ಹುಬ್ಬಳ್ಳಿ, ಗದಗ, ಬೆಳಗಾವಿ ಕಡೆಯವರಾದರೆ ನಿಮಗೆ ಈ ವಿಡಿಯೋ ಹೆಲ್ಪ್ ಆಗ್ಬೋದು. ಅಯೋಧ್ಯೆಗೆ ನೀವು ಹೋಗೋದಾದ್ರೆ ಮುಂಬೈ ಮೂಲಕ ಹೋಗುವುದಾದ್ರೆ ಹೇಗೆ ನಿಮ್ಮ ಪ್ಲಾನ್ನ ಮಾಡ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇವೆ. ಇಲ್ಲಿ ಹುಬ್ಬಳ್ಳಿ ಮಾತ್ರ ಅಲ್ಲ, ಧಾರವಾಡ, ಅಳ್ನಾವರ, ಬೆಳಗಾವಿ, ಚಿಕ್ಕೋಡಿ, ರಾಯಬಾಗ್ ಈ ರೂಟಲ್ಲೇ ಹೋಗ್ತದೆ. ಹಾಗಾಗಿ ನೀವು ಈ ರೈಲ್ವೆ ಸ್ಟೇಷನ್ ಆದರೂ ಕೂಡ ನೀವು ಇದೇ ರೀತಿಯಲ್ಲಿ ನಿಮ್ಮ ಪ್ಲಾನ್ನ ಮಾಡ್ಕೊಳ್ಬೋದು. ಮುಂಬೈಗೆ ಎಲ್ಲ ಕಡೆಗಳಿಂದ ಟ್ರೈನ್ ಸಿಗೋದ್ರಿಂದ ನೀವು ಯಾವುದೇ ಕಡೆಯವರಾದರೂ ಕೂಡ ನೀವು ಇದೇ ರೀತಿಯಲ್ಲಿ ನಿಮ್ಮ ಟೂರ್ನ ಪ್ಲಾನ್ ಮಾಡ್ಬೋದು. ನಿಮ್ಮ ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಅಯೋಧ್ಯೆ ಇರೋದು ನಿಮ್ಗೆ ಗೊತ್ತಿದೆ, ಉತ್ತರ ಪ್ರದೇಶ ರಾಜ್ಯದಲ್ಲಿ. ಇಲ್ಲಿಗೆ ತಲುಪುವುದಾದರೆ, ನೀವು ಇಲ್ಲಿಗೆ ಹೋಗುವುದಾದರೆ ಹತ್ತಿರದ ರೈಲ್ವೆ ಸ್ಟೇಷನ್ಗಳನ್ನ ಇಲ್ಲಿ ಕೊಟ್ಟಿದ್ದೇವೆ. ನಾವಿಲ್ಲಿ ಮೊದಲಿಗೆ ಮುಂಬೈಗೆ ಹೋಗ್ತಾ ಇದ್ದೇವೆ. ಹುಬ್ಬಳ್ಳಿಯಿಂದ ಡೈರೆಕ್ಟ್ ಟ್ರೈನ್ ಅಯೋಧ್ಯೆಗೆ ಸಿಗದೇ ಇರೋದ್ರಿಂದ ನಾವು ಮುಂಬೈಗೆ ಹೋಗಿ ಹೋಗ್ತಾ ಇದ್ದೇವೆ. ಮುಂಬೈಗೆ ಹೋಗಿ ಹೋಗೋದಾದ್ರೆ ಹೋಗ್ಬೋದು, ಇಲ್ಲ ಬೇರೆ ಯಾವ್ದು ರೂಟ್ನಲ್ಲಿ ಹೋಗ್ತಿರಾದ್ರೆ ಕೂಡ ಹೋಗ್ಬೋದು. ನಾವಿಲ್ಲಿ ಮುಂಬೈ ಮೂಲಕವೇ ಹೋಗ್ತಾ ಇದ್ದೇವೆ. ನಾವು ಮುಂಬೈಗೆ ಈಗ ಆದಿತ್ಯವಾರ ಹೊರಡ್ತಾ ಇದ್ದೇವೆ. ಹುಬ್ಬಳ್ಳಿಯಿಂದ ಆದಿತ್ಯವಾರ ಮಧ್ಯಾಹ್ನ 3 ಗಂಟೆಗೆ ನಾವು ಹೊರಡ್ತಾ ಇದ್ದೇವೆ. ಮುಂಬೈನ ದಾದರ್ ರೈಲ್ವೆ ಸ್ಟೇಷನ್ ಹೋಗಿ ತಲುಪುವಾಗ ನಾವು ಬೆಳಿಗ್ಗೆ 7 ಗಂಟೆ ಆಗಿರ್ತದೆ. ಸೋಮವಾರ ಬೆಳಿಗ್ಗೆ 7 ಗಂಟೆ ಹೋಗಿ ನಾವು ತಲುಪ್ತೇವೆ. ಹುಬ್ಬಳ್ಳಿ ಮಾತ್ರ ಅಲ್ಲ, ಇದು ಧಾರವಾಡ, ಅಳ್ನಾವರ, ಬೆಳಗಾವಿ, ಘಟಪ್ರಭಾ, ಚಿಕ್ಕೋಡಿ, ರಾಯಬಾಗ್ ಈ ರೂಟ್ನಲ್ಲೇ ಹೋಗಿ ಮುಂದೆ ಇದು ಮುಂಬೈನ ಹೋಗಿ ತಲುಪ್ತದೆ. ಹಾಗಾಗಿ ನೀವು ಈ ರೈಲ್ವೆ ಸ್ಟೇಷನ್ ಆದರೂ ಕೂಡ, ಈ ರೈಲ್ವೆ ಸ್ಟೇಷನ್ ಅವರಾದರೂ ಕೂಡ ಇದೇ ರೀತಿಯಲ್ಲಿ ಪ್ಲಾನ್ ಮಾಡ್ಕೊಳ್ಬೋದು, ಇದೇ ಟ್ರೈನ್ನ ಆಯ್ಕೆ ಮಾಡ್ಕೊಳ್ಬೋದು. ಈ ರೀತಿಯಲ್ಲಿ ನೀವೀಗ ಮುಂಬೈನ ಬಂದು ಸೋಮವಾರ ಬೆಳಿಗ್ಗೆ 7 ಗಂಟೆಗೆ ಬಂದು ರೀಚ್ ಆದಮೇಲೆ ಇನ್ನು ನೆಕ್ಸ್ಟ್ ಮುಂಬೈಯಿಂದ ನಾವು ಅಯೋಧ್ಯೆಗೆ ಹೋಗಬೇಕು. ಅದೇ ಕೂಡಲೇ ನಮಗೆ ಟ್ರೈನ್ ಸಿಗ್ತಾ ಇಲ್ಲ, ನಮಗೆ ಮಧ್ಯಾಹ್ನವರೆಗೆ ಕಾಯಬೇಕಾಗ್ತದೆ. ಬೆಳಿಗ್ಗೆ 7 ಗಂಟೆಗೆ ಬಂದಿರ್ತೇವೆ ನೋಡಿ, ಮಧ್ಯಾಹ್ನವರೆಗೆ ಕಾಯಬೇಕಾಗ್ತದೆ. ಅದು ಕೂಡ ನಮಗೆ ಲೋಕಮಾನ್ಯ ತಿಲಕ ರೈಲ್ವೆ ಸ್ಟೇಷನಿಂದಲೇ ಟ್ರೈನ್ ಸಿಗ್ತಾ ಇರೋದು. ದಾದರ್ ರೈಲ್ವೆ ಸ್ಟೇಷನಿಂದ ಡೈರೆಕ್ಟ್ ಟ್ರೈನ್ ಅಯೋಧ್ಯೆಗೆ ಸಿಗ್ತಾ ಇಲ್ಲ ನಾವು ವಿಡಿಯೋ ಮಾಡೋ ಸಮಯದಲ್ಲಂತೂ. ನೀವು ಲೋಕಮಾನ್ಯ ತಿಲಕ ರೈಲ್ವೆ ಸ್ಟೇಷನಿಗೆ ಹೋದರೆ ಅಲ್ಲಿಂದ ನಿಮಗೆ ಸಿಗ್ತದೆ. ಮುಂಬೈನ ಲೋಕಮಾನ್ಯ ತಿಲಕ ರೈಲ್ವೆ ಸ್ಟೇಷನ್ಗೆ ನೀವು ಹೋದರೆ ಅಲ್ಲಿಂದ ನಿಮಗೆ ಟ್ರೈನ್ ಸಿಗ್ತದೆ. ಮಧ್ಯಾಹ್ನ 1 ಗಂಟೆ 35 ನಿಮಿಷಕ್ಕೆ ನಿಮಗೆ ಟ್ರೈನ್ ಇರ್ತದೆ. ಬೆಳಿಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ ಸಮಯ ಇರ್ತದೆ ನಿಮಗೆ ಮುಂಬೈಯಲ್ಲಿ. ಸೋಮವಾರ ಮಧ್ಯಾಹ್ನ 1:35ಕ್ಕೆ ಹೊರಟು ಲೋಕಮಾನ್ಯ ತಿಲಕ ರೈಲ್ವೆ ಸ್ಟೇಷನ್ನಿಂದ ಅಯೋಧ್ಯೆನ ಹೋಗಿ ನೀವು ತಲುಪುವಾಗ ಮಂಗಳವಾರ ಸಂಜೆ 5:30ಕ್ಕೆ ಹೋಗಿ ನೀವು ತಲುಪ್ತೀರಾ. ಮಂಗಳವಾರ ಸಂಜೆ 5:30ಕ್ಕೆ ನೀವು ಹೋಗಿ ತಲುಪ್ತೀರಾ. ಈ ರೀತಿಯಲ್ಲಿ ಹೋಗಿ ಕರ್ನಾಟಕದಿಂದ ಮುಂಬೈಗೆ ಹೋಗಿ ಮುಂಬೈಯಿಂದ ಅಯೋಧ್ಯೆಗೆ ಹೋಗ್ತಾ ಇದ್ದೀರಾ. ನಾವು ಹೋಗಿ ತಲುಪೋದು ಅಯೋಧ್ಯೆ ಕ್ಯಾಂಟ್ ರೈಲ್ವೆ ಸ್ಟೇಷನ್ ಅಂತ ಇದೆ. ಈ ರೈಲ್ವೆ ಸ್ಟೇಷನ್ಗೆ ಹೋಗಿ ತಲುಪೋದು. ಇಲ್ಲಿಂದ ರಾಮ ಮಂದಿರ 10-12 ಕಿಲೋಮೀಟರ್ ದೂರ ಇದೆ. ಈ ರೀತಿಯಲ್ಲಿ ಮಂಗಳವಾರ ಸಂಜೆ ಹೋಗಿ ನೀವು ಅಯೋಧ್ಯೆನ ತಲುಪ್ತೀರಾ. ನಾವಿನ್ನು ಅಲ್ಲಿರೋ ಪ್ಲೇಸ್ಗಳು, ಅಲ್ಲಿ ನೋಡ್ಬೋದಾದ ಪ್ಲೇಸ್ಗಳನ್ನ ಇಲ್ಲಿ ಇಷ್ಟು ಕೊಟ್ಟಿದ್ದೇವೆ. ನಾವು ಈ ಪ್ಲೇಸ್ಗಳೆಲ್ಲ ನೋಡ್ಬೋದಾಗಿದೆ. ನಾವು ರಿಟರ್ನ್ ಹೊರಡ್ತಾ ಇರೋದು ಗುರುವಾರ ಮಧ್ಯಾಹ್ನ 2 ಗಂಟೆಗೆ ನಾವು ರಿಟರ್ನ್ ಹೊರಡ್ತಾ ಇದ್ದೇವೆ. ಮಂಗಳವಾರ ಸಂಜೆ 5:30ಕ್ಕೆ ನಾವು ಬಂದ ಅಯೋಧ್ಯೆನ ತಲುಪಿರ್ತೇವೆ ನೋಡಿ. ನಾವು ರಿಟರ್ನ್ ಹೋಗ್ತಾ ಇರೋದು ಗುರುವಾರ ಮಧ್ಯಾಹ್ನ 2 ಗಂಟೆಗೆ ನಾವು ಅಯೋಧ್ಯೆ ಕ್ಯಾಂಟ್ ರೈಲ್ವೆ ಸ್ಟೇಷನಿಂದ ನಾವು ಮುಂಬೈ ಕಡೆಗೆ ಹೋಗ್ತಾ ಇದ್ದೇವೆ. ಲೋಕಮಾನ್ಯ ತಿಲಕ ರೈಲ್ವೆ ಸ್ಟೇಷನ್ ಹೋಗಿ ತಲುಪುವಾಗ ನಾವು ಶುಕ್ರವಾರ 4 ಗಂಟೆ 5 ನಿಮಿಷಕ್ಕೆ ನಾವು ಹೋಗಿ ತಲುಪ್ತೇವೆ. ಗುರುವಾರ ಮಧ್ಯಾಹ್ನ ಹೊರಟು ಶುಕ್ರವಾರ ಸಂಜೆ ಆಗುವ 4 ಗಂಟೆಗೆ ಹೋಗಿ ನಾವು ತಲುಪ್ತೇವೆ. ಟಿಕೆಟ್ ಪ್ರೈಸ್ ನಾವಿಲ್ಲಿ ಕೊಟ್ಟಿದ್ದೇವೆ, ನೋಡ್ಕೊಳ್ಬಹುದಾಗಿದೆ ನೀವು. ಸ್ಲೀಪರ್ ಕೋಚ್ ಆದರೆ ಕಡಿಮೆ ಆಗ್ತದೆ, ನಿಮ್ಗೆ AC coach ಆದರೆ ಸ್ವಲ್ಪ ಜಾಸ್ತಿ ಆಗ್ತದೆ. ಈ ರೀತಿಯಲ್ಲಿ ನೀವು ಮುಂಬೈನ ಲೋಕಮಾನ್ಯ ತಿಲಕ ರೈಲ್ವೆ ಸ್ಟೇಷನ್ ಹೋಗಿ ತಲುಪಿದ ಮೇಲೆ ಸಂಜೆ 4:05 ನೀವು ಹೋಗಿ ತಲುಪಿರ್ತೀರಲ್ಲ ಶುಕ್ರವಾರ. ಅದೇ ದಿವಸ ನಾವು ಅಲ್ಲಿಂದ ದಾದಾ ರೈಲ್ವೆ ಸ್ಟೇಷನ್ಗೆ ಹೋಗಬೇಕು. ಲೋಕಮಾನ್ಯ ತಿಲಕ ರೈಲ್ವೆ ಸ್ಟೇಷನಿಂದ ದಾದಾ ರೈಲ್ವೆ ಸ್ಟೇಷನ್ಗೆ ನಾವು ಹೋಗಬೇಕು. ಅಲ್ಲಿಂದ ನಮಗೆ ರಾತ್ರಿ 8:15 ಟ್ರೈನ್ ಇರ್ತದೆ. ಸಂಜೆ 4 ಗಂಟೆಗೆ ಬಂದಿರ್ತೇವೆ. ನಮಗೆ ರಾತ್ರಿ 8 ಗಂಟೆವರೆಗೆ ಟ್ರೈನ್ ಸಮಯ ಇರ್ತದೆ. ರಾತ್ರಿ 8 ಗಂಟೆಗೆ ನಮಗೆ ಟ್ರೈನ್ ಇರ್ತದೆ. ರಾತ್ರಿ 8 ಗಂಟೆ ಟ್ರೈನ್ ಮೂಲಕ ನಾವು ಹುಬ್ಬಳ್ಳಿ ಕಡೆಗೆ ಹೊರಟು ಬೆಳಿಗ್ಗೆ 11:35 ನಾವು ಬಂದು ತಲುಪ್ತೇವೆ. ಈ ರೀತಿಯಲ್ಲಿ ನಾವು ಅಯೋಧ್ಯೆ ರೈಲ್ವೆ ಸ್ಟೇಷನಿಂದ ನಾವು ಮುಂಬೈಗೆ ಬಂದು ಮುಂಬೈಯಿಂದ ನಾವು ಹುಬ್ಬಳ್ಳಿಗೆ ಟ್ರೈನ್ ಮೂಲಕ ಬರ್ತಾ ಇದ್ದೇವೆ. ಈ ರೀತಿಯಲ್ಲಿ ನೀವು ನಿಮ್ಮ ಟೂರ್ನ ಪ್ಲಾನ್ ಮಾಡ್ಕೊಳ್ಬಹುದಾಗಿದೆ. ಸದ್ಯಕ್ಕೆ ನಾವು ವಿಡಿಯೋ ಮಾಡೋ ಸಮಯದಲ್ಲಿ ಮಾತ್ರ ಡೈರೆಕ್ಟ್ ಟ್ರೈನ್ ಇಲ್ಲ, ಮುಂದಿನ ದಿನಗಳಲ್ಲಿ ಡೈರೆಕ್ಟ್ ಟ್ರೈನ್ ಸೌಲಭ್ಯ ಕೂಡ ಸಿಗಲಿದೆ. ಹಾಗಾಗಿ ನೀವು ಆ ಡೈರೆಕ್ಟ್ ಟ್ರೈನ್ ಮೂಲಕವೇ ನೀವು ಹೋಗಿ ಬರ್ಬೋದಾಗಿದೆ. ಈಗ ಸದ್ಯಕ್ಕೆ ಇಲ್ಲದೇ ಇರೋದ್ರಿಂದ ನಾವು ಈ ರೀತಿಯಲ್ಲಿ ಪ್ಲಾನ್ ಹೇಳಿದ್ದೇವೆ. ಡೈರೆಕ್ಟ್ ಟ್ರೈನ್ ಸಿಗೋದಾದರೆ ನೀವು ಡೈರೆಕ್ಟ್ ಟ್ರೈನ್ ಮೂಲಕವೇ ಹೋಗ್ಬೋದಾಗಿದೆ. ವಾರಣಾಸಿ ಕೂಡ ಟ್ರೈನ್ ಸಿಗ್ತದೆ. ಹಾಗಾಗಿ ನೀವು ವಾರಣಾಸಿಗೆ ಹೋಗಿ ಹೋಗ್ತೀರಾದರೆ ಅಲ್ಲಿಂದ ಕೂಡ ಹೋಗ್ಬೋದು. ಆ ಟ್ರೈನ್ ಪ್ರಯಾಗ್ರಾಜಾಗಿ ಹೋಗ್ತದೆ. ಹಾಗಾಗಿ ನೀವು ಪ್ರಯಾಗ್ರಾಜಿಗೆ ಹೋಗಿ ಕೂಡ ಹೋಗ್ಬೋದು. ಈ ರೀತಿಯಲ್ಲಿ ನೀವು ವಾರಣಾಸಿಗೆ ಹೋಗಿ ಹೋಗ್ತೀರಾದ್ರೆ ಹೋಗ್ಬೋದು, ಇಲ್ಲ ಪ್ರಯಾಗ್ರಾಜಿಗೆ ಹೋಗಿ ಹೋಗ್ತೀರಾದ್ರೂ ಕೂಡ ಹೋಗ್ಬೋದು. ಈ ರೀತಿಯಲ್ಲಿ ನಿಮ್ಮ ಟೂರ್ನ ಪ್ಲಾನ್ ಮಾಡ್ಕೊಳ್ಬಹುದಾಗಿದೆ. ಇದಲ್ಲದೆ ಕೂಡ ಇನ್ನು ನಾವು ಹಲವಾರು ಟೂರ್ ಪ್ಲಾನ್ಗಳನ್ನ ಮಾಡಲಿದ್ದೇವೆ. ಆ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಈ ವಿಡಿಯೋನ ನೀವು ಸೇವ್ ಕೂಡ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ. ನಮ್ಮ ಪೇಜ್ನ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.